ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನಾ 17ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಆಲ್ರೆಡಿ ನಿಮಗೆ ಟೈಟಲ್ಲು ತಮ್ಲೈನ್ ನೋಡಿ ಗೊತ್ತಾಗಿರುತ್ತೆ. ಇಲ್ಲಿ ತುಂಬ ಜನ 17ನೇ ಕಂತಿನ ಹಣ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ತಾ ಇದ್ದಾರೆ. ಇವಾಗ ಆ ಒಂದು 1000 ಜನ ಕಮೆಂಟ್ ಮಾಡಿದ್ದಾರೆ ಅಂತಂದರೆ ಅದರಲ್ಲಿ 500 ಜನ ನಮಗೆ ಹಣ ಬಂದಿಲ್ಲ ಅಂತಲೇ ತಿಳಿಸ್ತಾ ಇದ್ದಾರೆ, ಇನ್ನೊಂದು 500 ಜನ ಬಂದಿದೆ ಅಂತಲೂ ಕೂಡ ತಿಳಿಸ್ತಾ ಇದ್ದಾರೆ. ಹಾಗೆ ನನ್ನ ಯೂಟ್ಯೂಬ್ ಚಾನಲಲ್ಲ, ನಾನು ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲೂ ಕೂಡ ನೋಡಿದ್ದೀನಿ. ಇವಾಗ ಕಮ್ಯುನಿಟಿ ಪೋಸ್ಟ್ ಹಾಕ್ತಾರಲ್ಲ, ಅಲ್ಲಿ 17ನೇ ಕಂತಿನ ಹಣ ಬಂದಿದೆಯಾ ಅಂತೇಳಿ ಪೋಸ್ಟ್ ಹಾಕಿದಾಗ ಒಂದು 50% ಅಷ್ಟು ಜನರು ಬಂದಿದೆ ಅಂತ ಹಾಕಿದರೆ 50% ಅಷ್ಟು ಜನರು ಬಂದಿಲ್ಲ ಅಂತಲೇ ತಿಳಿಸ್ತಾ ಇದ್ದಾರೆ. ಹಾಗಾದರೆ ನಿಜವಾಗ್ಲೂ ಸರ್ಕಾರ ಎಲ್ಲರಿಗೂ ಹಣ ಹಾಕಿದೆಯಾ ಅಥವಾ ತುಂಬ ಲೇಟ್ ಆಗಿದೆ ಅಲ್ವಾ, ಜನಗಳಿಗೆ ಕೋಪ ಬರಬಾರ್ದು, ಜನ ಸರ್ಕಾರಕ್ಕೆ ಬೈಬಾರ್ದು ಅಂತ ಹೇಳ್ಬಿಟ್ಟು ಏನಾದರೂ ಒಂದು 50% ಫಲಾನುಭವಿಗಳಿಗೆ ಮಾತ್ರ ಹಾಕಿದ್ದಾರಾ, ಇನ್ನು ಉಳಿದಂಥವ್ರಿಗೆ ಇನ್ನೂ ಹಾಕಿಲ್ವಾ? ಇದ್ರ ಬಗ್ಗೆ ಎಲ್ಲ ಕೂಡ ಡೌಟ್ ಬರುತ್ತೆ. ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಡಿಸ್ಕಷನ್ ಮಾಡೋಣ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನಾ 17ನೇ ಕಂತಿನ ಹಣ ಆಲ್ಮೋಸ್ಟ್ ಬಿಡುಗಡೆ ಆಗಿ ಒಂದು 20 ಡೇಸ್ ಆಗೋದಕ್ಕೆ ಬಂತು ಅನಿಸುತ್ತೆ. ಬಟ್ ಆದರೆ ಇಲ್ಲಿ ಕೇವಲ ಒಂದು 50% ಫಲಾನುಭವಿಗಳಿಗೆ ಮಾತ್ರನೇ ಹಣ ಬಂದಿರುವಂಥದ್ದು. ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ದಾರೆ. ದಿನದಲ್ಲಿ ಒಂದು 50ರಿಂದ 100 ಜನ ಆದರೂ ಕೂಡ ಒಂದು ವಿಡಿಯೋಗೆ ಕಮೆಂಟ್ ಮಾಡ್ತಾರೆ, ನಮಗೆ ಇನ್ನೂ 17ನೇ ಕಂತಿನ ಹಣ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಹಾಗೆ ನನ್ನ ವಿಡಿಯೋ ಅಂತಲ್ಲ, ನಾ ಬೇರೆ ಯೂಟ್ಯೂಬರ್ಸ್ ವಿಡಿಯೋದಲ್ಲೂ ಕೂಡ ನೋಡಿದಾಗ ಅವ್ರ ಕಮ್ಯುನಿಟಿ ಪೋಸ್ಟ್ ಎಲ್ಲ ಹಾಕಿದಾಗ ಅಲ್ಲೂ ಕೂಡ ಚೆಕ್ ಮಾಡಿದಾಗ 1,000 2,000 ಜನ ವ್ಯೂ ಮಾಡಿ ನೋಡಿದ್ದಾರೆ ಅಂತಂದರೆ ಅದರಲ್ಲಿ ಒಂದು 50% ಅಷ್ಟು ಜನರು ಬಂದಿಲ್ಲ ಅಂತ ಕಮೆಂಟ್ ಹಾಕ್ತಾರೆ, ಇನ್ನೊಂದು 50% ಜನರು ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇದೆಲ್ಲ ನೋಡ್ತಾ ಇದ್ರೆ ನಿಜವಾಗ್ಲೂ ಸರ್ಕಾರ ಎಲ್ಲರಿಗೂ ಕೂಡ ಬಿಡುಗಡೆ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಅನಿಸುತ್ತೆ. ಯಾಕಂತಂದರೆ ತುಂಬ ಜನ ಬಂದಿಲ್ಲ ಬಂದಿಲ್ಲ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ತಿಳಿಸ್ತಾನೆ ಇದ್ದಾರೆ, ಕೇಳ್ತಾನೆ ಇದ್ದಾರೆ. ಸೊ ಹಾಗಾಗಿ ಆ ಸರ್ಕಾರದಿಂದನೂ ಕೂಡ ಈಗ ಹಾಕಿದೀವಿ ಅಂತ ಅಷ್ಟೇ ಹೇಳ್ತಾ ಇದ್ದಾರೆ. ಇನ್ನೂ ಇಷ್ಟು ಜನಕ್ಕೆ ಬರಬೇಕು, ನಮ್ಮ ಕಡೆಯಿಂದ ಏನೋ ತೊಂದರೆ ಆಗಿದೆ ಅಂತ ಯಾವುದೇ ರೀತಿಯಾಗಿ ಮಾಹಿತಿ ಕೊಡ್ತಾ ಇಲ್ಲ. ಬಟ್ ಈ ತಿಂಗಳು 30, 31ನೇ ತಾರೀಕಷ್ಟರಲ್ಲಿ ಹಾಕ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇನ್ನೂ ಕೂಡ ಒಂದು 50% ಅಷ್ಟು ಜನಗಳಿಗೆ ಬಹುಶಃ ಬರ್ಬೇಕನ್ಸುತ್ತೆ. ಬಟ್ ಸರ್ಕಾರದಿಂದ ಹೇಳಿದ್ರು ಈಗ ಆಲ್ರೆಡಿ ನಾವು ಒಂದು 60% ಅಷ್ಟು ಫಲಾನುಭವಿಗಳಿಗೆ ಹಾಕ್ಬಿಟ್ಟಿದ್ದೀವಿ, ಇನ್ನೊಂದು 40% ಫಲಾನುಭವಿಗಳಿಗೆ ಅಷ್ಟೇ ಬರಬೇಕು ಅಂತ ಹೇಳ್ತಾರೆ. ಬಟ್ ಇಲ್ಲಿ ಕಮೆಂಟ್ ಮಾಡೋದನ್ನ ನೋಡಿದರೆ ತುಂಬ ಜನ ನಮಗೆ ಬಂದಿಲ್ಲ ಬಂದಿಲ್ಲ ಅಂತಲೇ ತಿಳಿಸ್ತಾ ಇದ್ದಾರೆ. ಎಸ್ಪೆಷಲಿ ಮಂಗಳೂರು, ಉಡುಪಿ, ಉತ್ತರ ಕನ್ನಡ, ಹಾಗೆ ಮೈಸೂರು, ಹಾಸನ್ನು, ಮಂಡ್ಯ, ಸೊ ಈ ಕಡೆಯವರೆಲ್ಲ ತುಂಬ ಜನ ನಮಗೆ ಬಂದಿಲ್ಲ ಬಂದಿಲ್ಲ ಅಂತಲೇ ಹೇಳ್ತಾ ಇದ್ದಾರೆ. ಯಾವಾಗ ಬರುತ್ತೆ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು ಈ ತಿಂಗಳು 30, 31ನೇ ತಾರೀಕಷ್ಟರಲ್ಲಿ ಹಾಕ್ತೀವಿ ಅಂತ ಹೇಳಿದ್ದಾರೆ. ಬಟ್ ಅದನ್ನು ಕೂಡ 100% ಹೋಪ್ಸ್ ಇಟ್ಕೊಳ್ಳೋಕ್ಕೂ ಕೂಡ ಆಗಲ್ಲ. ಯಾಕಂತಂದರೆ ಇವಾಗ ಬಿಡುಗಡೆ ಆಗಿ ಆಲ್ಮೋಸ್ಟ್ ಒಂದು 20 ದಿನ ಆಗೋದಕ್ಕೆ ಬಂತು, ಇನ್ನೂ ಕೂಡ ಹಣ ಬಂದಿಲ್ಲ ಅಂತಂದರೆ ಇವ್ರು ಇವಾಗಲಾದರೂ ಹಾಕ್ತಾರಾ ಇಲ್ವಾ? ಇವಾಗ ಹೇಳ್ತಾರೆ ಫೈನಾನ್ಷಿಯಲ್ ಇಯರ್ ಎಂಡಿದೆ, ಸೊ ಹಾಗಾಗಿ ಬೇಗ ಹಾಕ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇನ್ನೇನು ಇವತ್ತು 25ನೇ ತಾರೀಕು, ಇನ್ನು ಎಷ್ಟು ದಿನ ಉಳಿತು? ಒಂದು 5-6 ದಿನ ಅಷ್ಟೇ ಉಳಿತು. 5-6 ದಿನದಲ್ಲಿ ಖಂಡಿತವಾಗ್ಲೂ ಎಲ್ಲರಿಗೂ ಕೂಡ ಬರುತ್ತಾ ನೋಡೋಣ.
ನನಗನ್ಸೋದ್ ಮಟ್ಟಿಗೆ ಈ ತಿಂಗಳು ಕೂಡ ಎಲ್ಲರಿಗೂ ಕೂಡ ಫುಲ್ ಕ್ಲಿಯರ್ ಆಗಲ್ಲ ಅನ್ಸುತ್ತೆ 17ನೇ ಕಂತಿನ ಹಣ. ಬಹುಶಃ ಮುಂದಿನ ತಿಂಗಳು ಕೂಡ ಟೈಮ್ ತಗೊಳ್ಳೋ ಚಾನ್ಸಸ್ಸು ಇದೆ. ನನಗೆ ಅನ್ನಿಸ್ತಾ ಇದೆ ಇವರು ಎಲ್ಲರಿಗೂ ಕೂಡ ಹಣ ರಿಲೀಸ್ ಮಾಡಿಲ್ಲ, ಹಣದ ಸಮಸ್ಯೆ ಏನಾದರೂ ಇರ್ಬೋದೇನೋ ಸರ್ಕಾರದಲ್ಲಿ, ದುಡ್ಡು ಹೊಂದಿಸೋಕ್ಕಾಗಿಲ್ಲ ಅನ್ಸುತ್ತೆ ಬಹುಶಃ. ಹಾಗಾಗಿ ಜನಗಳಿಗೆ ಸ್ವಲ್ಪ ಸಮಾಧಾನ ಮಾಡೋದಕ್ಕೋಸ್ಕರ ಒಂದು 50% ಜನಗಳಿಗೆ ಮಾತ್ರನೇ ಏನಾದರೂ ಹಣ ಬಿಡುಗಡೆ ಮಾಡಿದಾರಾ ಅಂತ ಈ ರೀತಿನೂ ಕೂಡ ಡೌಟ್ ಬರುತ್ತೆ. ಯಾಕಂದರೆ ತುಂಬ ಜನ ಬಂದಿಲ್ಲ ಅಂತಲೇ ಹೇಳ್ತಾ ಇದ್ದಾರಲ್ವ. ಸೊ ಹಾಗಾಗಿ ಅದರಲ್ಲಿ ಇನ್ನು 17ನೇ ಕಂತಿನ ಹಣನೇ ಇನ್ನು ಇಷ್ಟೊಂದು ಜನಕ್ಕೆ ಬರಬೇಕು, 18ನೇ ಕಂತಿನ ಹಣನೂ ಕೂಡ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ತಿಂಗಳಲ್ಲಿ ತಿಳಿಸಿದ್ರು. ಈಗ ಅದಾದಮೇಲೆ ಈಗ ಮಾಡೋದಿಲ್ಲ, ಮುಂದಿನ ತಿಂಗಳಲ್ಲಿ ಒಟ್ಟಿಗೆ 4,000 ಕೊಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಅವರು ಮುಂದಿನ ತಿಂಗಳಲ್ಲಿ 4,000 ಒಟ್ಟಿಗೆ ಕೊಡಲಿ, ಬಟ್ ಈ ತಿಂಗಳಲ್ಲಿ 17ನೇ ಕಂತಿನ ಹಣ ಏನು ಬಿಡುಗಡೆ ಮಾಡಿದಾರಲ್ವ ಅದನ್ನು ಆದಷ್ಟು ಇನ್ನೊಂದು 2-3 ದಿನದಷ್ಟರಲ್ಲಿ ಎಲ್ಲರಿಗೂ ಕೂಡ ಹಾಕಿದರೆ ತುಂಬಾ ಖುಷಿ ಆಗುತ್ತೆ. ಯುಗಾದಿ ಹಬ್ಬ ಬೇರೆ ಹತ್ರ ಬರ್ತಾ ಇದೆ, ಸೊ ಹಾಕಿದರೆ ತುಂಬಾ ಹೆಲ್ಪ್ ಆಗುತ್ತೆ, ಮಹಿಳೆಯರಿಗೆ ತುಂಬಾ ಖುಷಿ ಆಗುತ್ತೆ. ಇವಾಗ 16ನೇ ಕಂತಿನ ಹಣ ಬಂದು ನವೆಂಬರ್ ತಿಂಗಳ ಹಣ ಹಾಕಿದ್ದಾರೆ. ಇನ್ನೂ ಕೂಡ ತುಂಬ ಜನರಿಗೆ ಡಿಸೆಂಬರ್, ಜನವರಿ, ಫೆಬ್ರವರಿ, ಮಾರ್ಚ್ ಇನ್ನೂ 4 ತಿಂಗಳ ಹಣ ಬರಬೇಕು. ಟೋಟಲಾಗಿ ಅವರಿಗೆಲ್ಲ ಏನಾಗುತ್ತೆ, 4 ತಿಂಗಳಿಂದಾನೇ ಹಣನೇ ಬಂದಿಲ್ಲ ಅಂತ ಅನಿಸುತ್ತೆ. ಸೊ ಎಷ್ಟೋ ಜನಕ್ಕೆ 16ನೇ ಕಂತಿನ ಹಣದವರೆಗೂ ಮಾತ್ರನೇ ಬಂದಿರುವಂಥದ್ದು, ಇನ್ನು 17ನೇ ಕಂತಿನ ಹಣದಿಂದ ಬಂದಿಲ್ಲಲ್ಲ. ಸೊ ಹಂಗಾಗಿ ಅವ್ರಿಗೆಲ್ಲರಿಗೂ ಕೂಡ ಬೇಜಾರಾಗೋದು ಸಹಜನೇ. ಯಾಕಂತಂದರೆ ಇವಾಗ ಆಲ್ಮೋಸ್ಟು 17ನೇ ಕಂತಿನ ಹಣ ಅಂತಂದರೆ ಡಿಸೆಂಬರ್ ತಿಂಗಳಿಂದ ಬರಬೇಕು. ಡಿಸೆಂಬರು, ಜನವರಿ, ಫೆಬ್ರವರಿ, ಮಾರ್ಚು 4 ತಿಂಗಳ ಹಣ ಆಗುತ್ತಲ್ವ. ಸೊ ಈ 4 ತಿಂಗಳಿಂದ ಕೊಡ್ತಾನೆ ಇಲ್ಲ, ಇದೇ ಆಗೋಯ್ತು. ಸ್ಟಾರ್ಟಿಂಗ್ ಬಿಡುಗಡೆ ಮಾಡಿದಾಗಿಂದನೂ ಅಷ್ಟೇ, ಒಂದು 3 ತಿಂಗಳಿಗೆ ಒಂದ್ಸರಿ ಒಂದು ಕಂತು ಕೊಡ್ತಾರೆ, 2 ಕಂತು ಕೊಡ್ತಾರೆ, ಇನ್ನು ಕೊಡೋದೇ ಇಲ್ಲ. ಸೊ ಈ ರೀತಿಗಳೆಲ್ಲ ಪ್ರಶ್ನೆಗಳು ಬಂದೇ ಬರುತ್ತೆ. ಈ ರೀತಿ ಸರ್ಕಾರಕ್ಕೂ ಕೂಡ ಬೈಕೊಂತಾರೆ, ಹಿಂಗೆ ಯಾಕೆ ಮಾಡಬೇಕಾಗಿತ್ತು, ಇವ್ರು ಕೊಡ್ತೀವಿ ಅಂತ ಯಾಕೆ ಒಪ್ಕೊಬೇಕಾಗಿತ್ತು, ಇವಾಗ ಕರೆಕ್ಟಾಗಿ ಹಣನೂ ಕೊಡ್ತಾ ಇಲ್ಲ. ಇನ್ನು ಒಂದು ಕಡೆ ನೋಡಿದರೆ ಎಲ್ಲ ಬೆಲೆ ಏರಿಕೆಗಳು ಕೂಡ ಮಾಡ್ತಾ ಇದ್ದಾರೆ, ಇನ್ನೊಂದ್ಸರಿ ಸರ್ಕಾರನೇ ಬರಬಾರ್ದಪ್ಪ ಅನ್ನೋವಷ್ಟು ಜನಗಳಿಗೆ ನಿಜವಾಗ್ಲೂ ಬೇಜಾರಾಗುತ್ತೆ. ಇವಾಗ ಈ 16, 17ನೇ ಕಂತಿನ ಹಣ ಹಾಕೋದಕ್ಕೂ ಕಾರಣ ನ್ಯೂಸ್ ಮಾಧ್ಯಮಗಳೇ ಅಂತಲೇ ಹೇಳ್ಬೋದು. ಯಾಕಂದರೆ ಅವರೆಲ್ಲ ಪ್ರತಿಯೊಬ್ಬರು ಜನಗಳ ಹತ್ರ ಹೋಗಿ ಅದು ಗೃಹಲಕ್ಷ್ಮಿ ಹಣದ ಬಗ್ಗೆ ಕೇಳಿದಾಗ ಅವರೆಲ್ಲ ಸರ್ಕಾರಕ್ಕೆ ಬೈಯೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಅವಾಗ ಅದು ಸರ್ಕಾರಕ್ಕೆ ತಲುಪಿ ಆವಾಗ ತಕ್ಷಣ ಇಮಿಡಿಯೇಟಾಗಿ 16ನೇ ಕಂತಿನ ಹಣನ ರಿಲೀಸ್ ಮಾಡಿಸಿದ್ರು. ಹಾಗೆ 17ನೇ ಕಂತಿನ ಹಣನೂ ಕೂಡ ಬಿಡುಗಡೆ ಮಾಡಿದ್ದಾರೆ. ಬಟ್ ಇಲ್ಲಿ ಒಂದು 100 ಜನ ನಿಂತ್ಕೊಂಡ್ರೆ ಅದರಲ್ಲಿ ಒಂದು 50 ಜನಕ್ಕೆ ಬಂದಿರುತ್ತೆ, 50 ಜನಕ್ಕೆ ಬಂದೇ ಇಲ್ಲ. ಸೊ ಈ ರೀತಿಯಾಗಿದೆ 17ನೇ ಕಂತಿನ ಹಣದ ಕತೆ. ಬಟ್ ಈ ತಿಂಗಳಲ್ಲಿ 30ನೇ ತಾರೀಕಷ್ಟರಲ್ಲಿ ಕೊಡ್ತೀವಿ ಅಂತ ಹೇಳ್ತಾರೆ, ಇನ್ನು 5 ದಿನ ಉಳಿದಿರುವಂಥದ್ದು. ಖಂಡಿತವಾಗ್ಲೂ ನನಗೆ ಯಾಕೋ ಡೌಟ್ ಅನಿಸುತ್ತೆ ಈ ತಿಂಗಳಲ್ಲಿ ಬರುತ್ತೆ ಅನ್ನೋದು. ಬಹುಶಃ ನೋಡೋಣ, ಮುಂದಿನ ತಿಂಗಳಲ್ಲಾದರೂ ಅಟ್ಲೀಸ್ಟ್ ಕೊಡ್ತಾರಾ ಅಥವಾ ಇದೇ ರೀತಿಯಾಗಿ ಮುಂದೆ ಮುಂದೆ ಹಾಕೊಳ್ತಾ ಹೋಗ್ತಾರಾ, ಖಂಡಿತವಾಗ್ಲೂ ಗೊತ್ತಿಲ್ಲ. ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ರು, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ, ನಮ್ಗೆ ಇನ್ನೂ ಕೂಡ ಬಂದಿಲ್ಲ, ಬಿಡುಗಡೆ ಆಗಿದೆ, ಆ ಜಿಲ್ಲೆಗೆ ಬಂದಿದೆ ಈ ಜಿಲ್ಲೆಗೆ ಬಂದಿದೆ ಅಂತ ತಿಳಿಸ್ತೀರಾ, ಬಟ್ ನಮಗೆ ಮಾತ್ರ ಬಂದಿಲ್ಲ, ಯಾಕೆ ಯಾವಾಗ ಬರುತ್ತೆ ಅಂತ ಕೇಳ್ತಾನೆ ಇರ್ತಾರೆ. ಸರ್ಕಾರ ಇದ್ರ ಬಗ್ಗೆ ಯಾವುದೇ ರೀತಿಯಾಗಿ ಸ್ಪಷ್ಟನೆನ ಕೊಡ್ತಾ ಇಲ್ಲ. ಹಾಕಿದೀವಿ ಅಂತ ಹೇಳ್ತಾ ಇದ್ದಾರೆ ಅಷ್ಟೇನೆ, ಬಟ್ ಇಷ್ಟು ಜನಕ್ಕೆ ಬರಬೇಕು, ಈ ಥರ ತೊಂದರೆ ಆಗಿದೆ ಹಾಕ್ತೀವಿ ಅಂತ ಯಾವುದೇ ರೀತಿ ಸ್ಪಷ್ಟನೆನ ಕೊಡ್ತಾ ಇಲ್ಲ. ಒಟ್ನಲ್ಲಿ ಈ ತಿಂಗಳು 30ನೇ ತಾರೀಕಷ್ಟರಲ್ಲಿ ಯಾರ್ದೆಲ್ಲ ಪೆಂಡಿಂಗ್ ಇದೆ ಎಲ್ಲ ಕ್ಲಿಯರ್ ಮಾಡ್ತೀವಿ ಅಂತ ಹೇಳ್ತಾರೆ.
ಬಟ್ ಇದ್ರ ಬಗ್ಗೆ ಸ್ಪೆಸಿಫಿಕ್ ಆಗಿ ಏನು ಕೂಡ ಮಾತಾಡ್ತಾ ಇಲ್ಲ. ನೋಡೋಣ, ಈ ತಿಂಗಳು 30ನೇ ತಾರೀಕು ಅಷ್ಟರಲ್ಲಿ ಟೈಮ್ ತೊಗೊಂಡಿದ್ದಾರೆ, ಅಷ್ಟರಲ್ಲಿ ಬರುತ್ತೇನೋ, ವೆಯ್ಟ್ ಮಾಡಿ ಅಷ್ಟೇ, ಇನ್ನೇನು ಹೇಳೋಕ್ಕೆ ಸಾಧ್ಯ ಇಲ್ಲ. ವೆಯ್ಟ್ ಮಾಡಬೇಕು ನೀವು. ನಾವು ಎಷ್ಟೇ ಹೇಳಿದ್ರು ಕೂಡ ನಿಮ್ಗೆ ಯಾವತ್ತು ಹಣ ಬರಬೇಕೋ ಅವತ್ತೇ ಬರುವಂಥದ್ದು. ಇನ್ನು 5 ದಿನ ಅಂತ ಹೇಳಿದ್ದಾರೆ. ಅದಾದಮೇಲೆ ಏನಾದರೂ ಬರಲಿಲ್ಲ, ಈ ತಿಂಗಳಲ್ಲಿ ಬರಲಿಲ್ಲ ಅಂದರೆ ಮತ್ತೆ ಏನು ಅಪ್ಡೇಟ್ ಕೊಡ್ತಾರೆ ಅದನ್ನು ನಾನು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ 17ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ಆಯಿತು. I hope ಈ ಒಂದು ವಿಡಿಯೋದಲ್ಲಿ ಎಲ್ಲ ಮಾಹಿತಿ ಕೂಡ ಕೊಟ್ಟಿದ್ದೀನಿ ಅನ್ಕೋತೀನಿ. ಈ ಮಾಹಿತಿ ಇಷ್ಟ ಆದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.